ಬಿಜೆಪಿ ಯೋಜನೆ ಮೇಲೆ ಕಾಂಗ್ರೆಸ್ ಬಟನ್ ಒತ್ತುತ್ತಿದೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದ ತಮ್ಮ ನಿವಾಸದಲ್ಲಿ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದು, ಸಿದ್ದರಾಮಯ್ಯ ಅವರ ಸರ್ಕಾರದ ಅವಧಿಯಲ್ಲಿ ಎತ್ತಿನಹೊಳೆ ಯೋಜನೆಗೆ 5400 ಕೋಟಿ ಹಣ ಖರ್ಚು ಮಾಡಿದ್ದಾರೆ. ಇನ್ನು ಬಿಜೆಪಿಯ ಕಮ್ಮಿ ಅವಧಿಯಲ್ಲಿ 9800 ಕೋಟಿ ಹಣ ಖರ್ಚು ಮಾಡಿದ್ದು, ಸಮ್ಮಿಶ್ರ ಸರ್ಕಾರದಲ್ಲೂ ಕೂಡ 1550 ಕೋಟಿ ಖರ್ಚು ಮಾಡಿದ್ದೇವೆ. ಇನ್ನು ಕಾಂಗ್ರೆಸ್ನವರು ಇಂದು ಬಟನ್ ಒತ್ತಲು ಬಂದಿದ್ದು ಅದು ನಾವು ಮಾಡಿದ ಪ್ರಗತಿಯಾಗಿದೆ. ಕಾಂಗ್ರೆಸ್ನವರು ಬಟನ್ ಒತ್ತಲು ಹೋಗುತ್ತಿದ್ದಾರೆ. ಇನ್ನು ಬಸವರಾಜ ಬೊಮ್ಮಾಯಿ ಸಿಎಂ ಇದ್ದಾಗ ಡಬಲ್ ಹಣ ಇಟ್ಟು ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೆವು. ಇನ್ನು ಡಿ ಕೆ ಶಿವಕುಮಾರ್ ಅವರು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಬಿಡುಗಡೆ ಮಾಡುವಂತೆ ಆಗ್ರಹ ಮಾಡುತ್ತೇನೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿದ್ದಾರೆ. ಇನ್ನು ಯಾವ ಸರ್ಕಾರದಲ್ಲಿ ಏನು ಆಗಿದೆ ಎಂಬುದು ಡಿ ಕೆ ಶಿವಕುಮಾರ್ ಅವರು ಬಿಡುಗಡೆ ಮಾಡಬೇಕು. ಇನ್ನು ಜನರ ದಿಕ್ಕು ತಪ್ಪಿಸಲು ತರಾತುರಿಯಲ್ಲಿ ಕಾಮಗಾರಿಗೆ ಉದ್ಘಾಟನೆ ಮಾಡುತ್ತಿದ್ದಾರೆ. ಇನ್ನು 7 ಜಿಲ್ಲೆಗಳ ಪೂರ್ಣ ಕಾಮಗಾರಿ ಮಾಡಬೇಕಿತ್ತು, ಆದರೆ ಮಾಡಿಲ್ಲ. ಇನ್ನು ಅರ್ಧಂಬರ್ಧ ಕೆಲಸ ಮಾಡಿ ಜನರಿಗೆ ಮೋಸ ಮಾಡಲು ಜಾಹೀರಾತು ಕೊಡುತ್ತಿದ್ದಾರೆ. ಇನ್ನು ಪರಮೇಶ್ವರ್ ಅವರು ಕೂಡ ವಿರೋಧ ಮಾಡಿದ್ದರು. ಇನ್ನು ಲೋಕಾರ್ಪಣೆ ಮಾಡುತ್ತಿರುವವರೇ ವಿರೋಧ ಮಾಡಿದ್ದರು. ಇನ್ನು ಯಾವ ಜಿಲ್ಲೆಗಳಿಗೆ ಈ ಯೋಜನೆ ಜಾರಿಗೆ ತಂದಿದ್ದೆವೋ ಆ ಜಿಲ್ಲೆಗೆ ನೀರು ಕೊಡದೆ ತರಾತುರಿಯಲ್ಲಿ ಯೋಜನೆಗೆ ಚಾಲನೆ ಕೊಟ್ಟು ಜನರಿಗೆ ಕಾಂಗ್ರೆಸ್ ಮೋಸ ಮಾಡುತ್ತಿದೆ ಎಂದು ಗೋವಿಂದ ಕಾರಜೋಳ ಆರೋಪ ಮಾಡಿದ್ದಾರೆ.
ತಕ್ಕಂಥದಕ್ಕೆ ಅವಕಾಶ ಇದೆ, ಹೊಡೀರಿ, ಆದರೆ ಸುಳ್ಳು ಹೇಳಬೇಡ್ರಿ. ನಾನು ಆಗ್ರಹ ಮಾಡ್ತೀನಿ, ನೀವು ಇದರ ಸಂಪೂರ್ಣ ಮಾಹಿತಿಯನ್ನು ಬಿಡುಗಡೆ ಮಾಡಿ. ಯಾವ ಸರ್ಕಾರದಲ್ಲಿ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿ ಬಿಡುಗಡೆ ಮಾಡಿ. ಇದನ್ನು ಆಗ್ರಹ ಮಾಡ್ತೀನಿ. ಇವತ್ತು ಇನ್ನೂ ಎತ್ತಿನೊಳೆ ಇವತ್ತು ಅವ್ರು ಗಡಿಬಿಡಿ ಮಾಡಿ ಜನರನ್ನ ಇವತ್ತು ಅಟೆನ್ಷನ್ ಬೇರೆ ಕಡೆ ಡೈವರ್ಟ್ ಮಾಡೋ ಸಲುವಾಗಿ ಇವತ್ತು ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಇನ್ನೂ ಏನು 7 ಜಿಲ್ಲೆಗಳದ, 29 ತಾಲೂಕುಗಳದ, ಅವರಿಗೆಲ್ಲ ನೀರು ಹೋಗಲಿಕ್ಕೆ ಅಲ್ಲಿ ಪೂರ್ಣ ಕಾಮಗಾರಿ ಮಾಡಬೇಕಾಗ್ತದೆ. ಈಗ ಬರೀ ವಿ ವಿ ಸಾಗರ್ ತಂದು ನಾವು ನೀರು ಹಾಕ್ತಾಯಿದ್ದೇವೆ, ಅದರಿಂದ ಆ ಜಿಲ್ಲೆಗಳಿಗೆ ನೀರು ಹೋಗೋದಿಲ್ಲ. ಪೂರ್ಣ ಮಾಡಿ ನೀವು ಲೋಕಾರ್ಪಣೆ ಮಾಡಬೇಕಾಗಿತ್ತು. ಅರ್ಧಂಬರ್ಧ ಮಾಡಿ ಗಡ್ಬಿಡಿಯಲ್ಲಿ ಜನರಿಗೆ ಏನೋ ಮೋಸ ಮಾಡೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಜಾಹೀರಾತು ಕೊಡೋದ್ರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ, ಅವ್ರಿಗೆ ನೀರು ಸಿಗೋದಿಲ್ಲ. ಕೇವಲ ವಾಣಿ ವಿಲಾಸಕ್ಕೆ ನೀರು ಬಂದು ಬೀಳ್ತದೆ. ಪರಮೇಶ್ವರ್ ಅವರು ವಿರೋಧ ಮಾಡಿದ್ದರು ಅಲ್ಲಿ ರಿಸರ್ವಾಯರ್ ಮಾಡಲಿಕ್ಕೆ, ಬ್ಯಾಲೆನ್ಸಿಂಗ್ ರಿಸರ್ವಾಯರ್, ಸ್ಟೋರೇಜಿಗೆ ರಿಸರ್ವಾಯರ್ ಮಾಡಲಿಕ್ಕೆ ಇವರೇ ವಿರೋಧ ಮಾಡಿದ್ರು. ಇವರೆಲ್ಲ ವಿರೋಧ ಮಾಡಿದವರು ಈಗ ಲೋಕಾರ್ಪಣೆ ಮಾಡೋರು. ಅದಕ್ಕೆ ನಾನೇನು ಹೇಳ್ತೀನಿ, ಬಿಡುಗಡೆ ಮಾಡ್ಲಕ್ಕೆ ನಮ್ಮದೇನು ತಕರಾರಿಲ್ಲ. ಯಾವ ಸರ್ಕಾರ ಅಧಿಕಾರದಲ್ಲಿದ್ರೂ ಮಾಡುವಂಥ ಅಧಿಕಾರ ಅವ್ರಿಗಿರ್ತದೆ, ನಾವು ಮಾಡೋಣ. ಆದರೆ ಯಾವ ಜಿಲ್ಲೆಗಳಿಗಾಗಿ ಈ ಯೋಜನೆಯನ್ನು ಜಾರಿಗೆ ತಂದಿದ್ದೀವಿ ಆ ಜಿಲ್ಲೆಗೆ ಒಂದು ಹನಿ ನೀರು ಹೋಗಲಾರ್ದೆ ಇವತ್ತು ಲೋಕಾರ್ಪಣೆ ಮಾಡ್ತಾ ಇರೋದು ಜನರಿಗೆ ಮಾಡಿದಂಥ ಮೋಸ. Yes sir.